ಶಿರಾನಗರದ ಪ್ರಪ್ರಥಮ ಬಾರಿಗೆ ಸಾರಿಗೆ ಬಸ್ಸು ಇವತ್ತಿಂದ ಏನ್ ಅನ್ನಿಸ್ತಿದೆ ಸರ್?
ಸಿರಾ ಒಂದು ಬೆಳೀತಾ ಇರ್ತಕ್ಕಂಥ ಒಂದು ನಗರ, ಅದರ ವ್ಯಾಪ್ತಿ ಮತ್ತು ಹೊಸ ಹೊಸ ಬಡಾವಣೆಗಳು ಪ್ರತಿನಿತ್ಯನೂ ಕೂಡ ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಜನರಿಗೆ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಮುಟ್ಟಬೇಕಾದಾಗ ಅತ್ಯಂತ ಕಷ್ಟ ಆಗ್ತಾ ಇದೆ. ಅದ್ರ ಜೊತೆಗೆ ನಮ್ಮ ಕ್ಲಾಸಸ್ ಎಲ್ಲ ಈಗ ಕಮೆನ್ಸ್ ಆಗುತ್ತೆ. ಬಹಳ ಪ್ರಮುಖವಾಗಿ ಅಂತಂದ್ರೆ ಪಾಲಿಟೆಕ್ನಿಕ್ ಮತ್ತು ಮೊರಾರ್ಜಿ ಶಾಲೆಗಳು, ಸುಮಾರು 9 ಶಾಲೆಗಳು. ಅಲ್ಲಿಗೆ ಮಕ್ಕಳು ಹೋಗೋದ್ರ ಜೊತೆಗೆ ತಂದೆ ತಾಯಿಗಳು ಕೂಡ ಹೋಗ್ತಾರೆ. ಫಸ್ಟ್ ಡೇ ಕಾಲೇಜು ಈ ರೀತಿಯಾಗಿರ್ತಕ್ಕಂಥದ್ದು ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಕಡೆ ಇದ್ದಾವೆ. ಹಾಗಾಗಿ ಜನಗಳಿಗೆ ಕಷ್ಟ ಆಗ್ತಿತ್ತು. ಆ ಕಾರಣಕ್ಕೋಸ್ಕರ ಸ್ಟೂಡೆಂಟ್ಸ್ಗೂ ಸಹಿತ ಸಹಾಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಗರಸಭೆಯಲ್ಲಿ ನಗರ ಸಾರಿಗೆಯನ್ನ ಪ್ರಾರಂಭ ಮಾಡಿದ್ವಿ. ಇವತ್ತು ಪ್ರಾಥಮಿಕವಾಗಿ ಎರಡು ಬಸ್ಸನ್ನು ಬಿಟ್ಟಿದ್ದಾರೆ. ಇವತ್ತು ನನಗೆ ಈ ಬಸ್ಸನ್ನು ಬಿಡೋದಕ್ಕೆ ಎಲ್ಲ ಪ್ರಯತ್ನ ಮಾಡಿದಂತ ಬಹಳ ಮುಖ್ಯವಾಗಿ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವ್ರಿಗೆ ಮತ್ತು ಡೆಪ್ಟಿ DCಗಳಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಮತ್ತು ನಮ್ಮ ತಾಲೂಕಿನ ಆಡಳಿತ ಇದಕ್ಕೆ ಒತ್ತಾಯವನ್ನು ತಂದು ನಗರ ಸಾರಿಗೆಯನ್ನು ಪ್ರಾರಂಭ ಮಾಡ್ತಿರೋದಕ್ಕೆ ನನ್ನ ಶುಭಕಾಮನೆಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಜನರು ಕೂಡ ಇದನ್ನು ಪ್ರಯೋಜನ ಪಟ್ಕೋಬೇಕು. ಪ್ರಯೋಜನ ಪಟ್ಕೋಬೇಕು ಅಂತ ಹೇಳಿದ್ರೆ ಸ್ಟೂಡೆಂಟ್ಸ್ ಇರ್ಬೋದು, ಇದೆಲ್ಲದು ಪ್ರಯೋಜನ ಪಟ್ಕೊಂಡಲೇ ಇದ್ರೆ ಅದು ಭಾಳ ದಿವಸ ನಡೆಯೋದಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಕೂಡ ಇದನ್ನ ಅರ್ಥ ಮಾಡಿಕೊಂಡು ಇದನ್ನ ಬಳಸ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಅಷ್ಟೇ ಪ್ರಮಾಣದಲ್ಲೂ ಕೂಡ ಮಾಧ್ಯಮದ ಮುಖಾಂತರದಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದೇನೆಂದರೆ, ಇದು ಪ್ರತಿಯೊಬ್ಬರ ಮನೆಗೂ ಇದು ತಲುಪುವಂಥ ರೀತಿಯಲ್ಲಿ ವರ್ತಮಾನವನ್ನು ಕೊಟ್ಟರೆ ನಗರ ಸಾರಿಗೆ ಬಿಟ್ಟಿದ್ದಕ್ಕೂ ಕೂಡ ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗ್ತದೆ.
ಸರ್, ಬಹಳಷ್ಟು ಜನ
ಇದ್ರ ಜೊತೆಗೆ ನನ್ನ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ, ಇದಾದ ಮೇಲೆ ಮೊದಲನೇ ಹಂತ, ಎರಡನೇ ಹಂತದಲ್ಲಿ ಕಳ್ಳಂಬೆಳ್ಳದಿಂದ ತಾವರೆಕೆರೆ ಈ ರೀತಿಯಾಗಿರ್ತಕ್ಕಂಥದ್ದನ್ನು ಸಹಿತ ಸ್ವಲ್ಪ ವ್ಯಾಪ್ತಿಯ ನಗರಸಭೆ ವ್ಯಾಪ್ತಿಯನ್ನು ಮೀರಿ ಬಂದಿರತಕ್ಕಂಥ ಪ್ರದೇಶಗಳನ್ನು ಕೂಡ ಲಿಂಕ್ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡುವಂಥ ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಈಗ ಏನಾಗಿದೆ ಅಂತಂದ್ರೆ, ಎಲ್ಲರೂ ಕೂಡ ಈಗ ಸಿರಾ ನಗರಕ್ಕೆ ಬರಬೇಕು, ತುಮಕೂರು ಪಟ್ಟಣಕ್ಕೆ ಹೋಗ್ಬೇಕು, ವ್ಯಾಸಂಗಕ್ಕೋಸ್ಕರ ಹೋಗ್ಲೇಬೇಕಾಗ್ತದೆ. ಆ ಕಾರಣಕ್ಕೋಸ್ಕರ ಅವರೆಲ್ಲರಿಗೂ ಕೂಡ ಸಹಾಯ ಆಗಲಿ ಅನ್ನೋ ದೃಷ್ಟಿಯಿಂದ ಮೊದಲನೇ ಸಾಲಿಗೆ 2 ಬಸ್ ಬಿಟ್ಟಿದೆ. ತದನಂತರ ಇನ್ನೂ ಕೂಡ ಬಸ್ ಬಿಡುವಂಥ ವ್ಯವಸ್ಥೆನೂ ಕೂಡ ಮಾಡ್ತೀವಿ. ಈ KSRTC bus stand ನಮ್ಮ ಹಿಂದಿನ ಅವಧಿನಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದರಲ್ಲಿ ಇನ್ನೂ ಸ್ವಲ್ಪ ಅರೆಬರೆ ಕೆಲಸಗಳು ಕೂಡ ಇತ್ತು. ಅದಕ್ಕೆ 2.5 ಕೋಟಿಯನ್ನ ಈಗ ಮಂಜೂರಾತಿಯನ್ನು ಮಾಡಿದೆ. ಕೆಲವು ದಿವಸದಲ್ಲಿ ಕೆಲಸನೂ ಕೂಡ ಪ್ರಾರಂಭ ಆಗ್ತದೆ. ಅಂದ್ರೆ ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಆಗೋದು ಕೂಡ ಆಗ್ತದೆ.
ಇದು ಮೊದ್ಲು ನಿಮ್ ಕಾಲದಲ್ಲಿ ಆಗಿತ್ತು.
ಮೊದಲು ಆಗಿತ್ತು. ಈಗ 2.5 ಕೋಟಿ ಕೊಟ್ಟಿದೆ. ಈಗ ಟೆಂಡರ್ಗೆ ಹೋಗಿದೆ. ಇನ್ನೊಂದು 10-15 ದಿವಸ ಕೆಲಸ ಪ್ರಾರಂಭ ಆಗ್ತದೆ. ಹಾಗೆ ಕೂಡ ಅದೆಲ್ಲದೂ ಕೂಡ ಕೆಲಸ ಮುಗಿದ್ಮೇಲೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಆಗ್ತದೆ.
ಶಿರಾ ನಗರ ಸಾರಿಗೆಯನ್ನ ಇವತ್ತು ಜಯಚಂದ್ರ ಸಾಹೇಬ್ ಚಾಲನೆ ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ತುಂಬಾ ಸ್ಟೂಡೆಂಟ್ಸ್ ಹಳ್ಳಿಗಳ ಕಡೆಯಿಂದ ಬರ್ತಿರ್ತಾರೆ, ಕಾಲೇಜ್ಗಳಿಗೆ ಅಥವಾ ಮೊರಾರ್ಜಿ ಸ್ಕೂಲ್ಗಳಿಗೆ ಪೇರೆಂಟ್ಸ್ ಎಷ್ಟು ಜನ ಅಲ್ದಾಡ್ತಿದ್ರು. ಆಟೋ ಚಾರ್ಜ್ಗಳು ಕೊಡಕ್ಕಾಗದೆ ಅಲ್ಲಿಂದ ಇಲ್ಲಿಗೆ ಬಸ್ ಬರೋದಕ್ಕೆ 5-10 ರೂಪಾಯಿ ಚಾರ್ಜ್ ಕೊಟ್ಟು ಬರೋರು. ಇಲ್ಲಿಂದ ಇಲ್ಲಿಗೆ ಹೋಗೋದಕ್ಕೆ 100 ರೂಪಾಯಿ ಚಾರ್ಜ್, 200 ರೂಪಾಯಿ ಚಾರ್ಜ್, ಈ ತರ ಚಾರ್ಜ್ ಆಗ್ತಿತ್ತು. ತುಂಬಾ ಕಷ್ಟಪಟ್ಟಿರೋರು ಇದ್ರು. ಆ ಕಾರಣಕ್ಕೆ ನಗರ ಸಾರಿಗೆ ತುಂಬಾ ಸ್ಟೂಡೆಂಟ್ಸ್ ಏನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಜಯಚಂದ್ರ ಸಾಹೇಬ್ರನ್ನ, ಆದಷ್ಟು ಬೇಗ ನಗರ ಸಾರಿಗೆನ ತಗೊಂಡ್ಬನ್ನಿ ಅಂತ. ಅವರ ಒಂದು ಮನವಿಗೆ ಮನಗೊಟ್ಟು ಸ್ಪಂದಿಸಿ ಆದಷ್ಟು ಬೇಗ ಈ ನಗರ ಸಾರಿಗೆನ ತಂದಿದ್ದಾರೆ. ಇದು ಒಂದೇ ನಗರ ಸಾರಿಗೆ ಅಲ್ಲ, ಎರಡು ಬಸ್ಗಳು ಈಗ ಆಲ್ರೆಡಿ ಟೌನ್ ಅಲ್ಲಿ ಓಡಾಡ್ತಾ ಇದಾವೆ. ಇದ್ರ ಜೊತೆಗೆ ಇನ್ನೂ ಸಾಕಷ್ಟು ಬಸ್ಗಳನ್ನ ನಗರ ಸಾರಿಗೆ, ನಗರ ವ್ಯಾಪ್ತಿಯಲ್ಲಿ, ನಗರನ ಡೆವಲಪ್ ಆಗ್ತಾ ಆಗ್ತಾ ಸಾಕಷ್ಟು ಸಾರಿಗೆಗಳನ್ನ ನಗರ ವ್ಯಾಪ್ತಿಯಲ್ಲಿ ತರುವಂತ ಪ್ಲಾನ್ ಇದೆ. ಸೊ ಒಂದ್ ಹೇಳೋದು, ಅಭಿವೃದ್ಧಿ ಹರಿಕಾರರು ನಮ್ ಜೊತೆ ಇರ್ಬೇಕಾದ್ರೆ ನಾವ್ ಯಾವ್ದಕ್ಕೂ ಯೋಚನೆ ಮಾಡುವಂತ ಅವಶ್ಯಕತೆನೇ ಬರಲ್ಲ. ಒಂದು ಎಜುಕೇಶನ್ ಆಗಿರ್ಬೋದು, ಕೆಲ್ಸಕ್ಕಾಗಿರ್ಬೋದು, ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲಾ ವ್ಯವಸ್ಥೆನೂ ವ್ಯವಸ್ಥಿತವಾಗಿ ಮಾಡ್ಕೊಡ್ತಾರೆ ಅಂತ ಹೇಳೋದು.